ಕರಡಿಗುದ್ದಿಯ ಹೋರಿ, ನಾಲ್ಕಲ್ಲಿಯ ಹೋರಿ ಇಲ್ಲಿ ಪ್ರದರ್ಶನಕ್ಕೆ ಬಂದಿದೆ. ನೋಡಲು ತುಂಬ ಗಾಂಭೀರ್ಯ ಮತ್ತು ಅದ್ಭುತವಾಗಿದೆ. ಯುವರಾಜನಂತೆ ಇಲ್ಲಿ ನಿಂತು ನೋಡುಗರ ಕಣ್ಮನವನ್ನು ಸೆಳೆಯುತ್ತಿದೆ. ನಾಲ್ಕಲ್ಲಿಯ ಹೋರಿಯಾಗಿದ್ದು, ಇದರ ಮಾಲೀಕರು ಇದಕ್ಕೆ 5 ಲಕ್ಷದ ರೇಟನ್ನು ಹೇಳುತ್ತಿದ್ದಾರೆ.
ದೇವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೃಹತ್ ಎತ್ತುಗಳ ಪ್ರದರ್ಶನವನ್ನ.
ಅಣ್ಣ, ಯಾವ್ರದ್ದು ರೀ? ಕರಡಿಗುದ್ದಿದ್ರಿ. ಎಷ್ಟಲ್ಲಿ ಐತ್ರಿ? ನಾಲ್ಕಲ್ಲಿ. ಬೀಜದ ಹೋರಿ? ಎರಡಲ್ಲೇ ರೀ? ಎರಡಲ್ಲಿ ಐತೆ ಅಂತ್ರಲ್ಲ? ಹೌದೇನು ರೀ? ಹಾಂ ಹಾಂ. ಮನಿದ್ರು ಏನು ತಂದಿದ್ರು? ಎಲ್ಲಿಂದ ತಂದ್ರಿ? ಹೌದ್ರಿ. ಅವಾಗ ಎಷ್ಟು ಕೊಟ್ಟಿದ್ರಿ? 1.5 ಲಕ್ಷ ರೀ. ಈಗೇನು ಹೇಳ್ತೀರಿ ರೇಟ? 5 ಲಕ್ಷ ರೀ. ಹಾಂ ಹಾಂ. ಒಂದು ಈಗ ಬೀಜದ್ದು ಎಷ್ಟು ನೀವು ತೊಗೋತೀರಿ ದುಡ್ಡು ರೀ? ಒಂದು ಬೀಜ ಹಾಕ್ಸಕ್ಕೆ, ಬೀಜ ಹಾಕಿ ಕೊಡಕ್ಕೆ ಎಷ್ಟು ತೊಗೋತೀರಿ ದುಡ್ಡು? ಒಂದು ಬೀಜ ಹಾಕಿ ಕೊಡಕ್ಕೆ 4,000 ರೀ. ಏನು ಹೆಸ್ರು ಇಟ್ರಿ? ಸೋನ್ಯಾ ರೀ. ಕರಡಿಗುದ್ದಿ ಸೋನ್ಯಾ.
ಸ್ಟೇಜ್ ಮೇಲೆ ಬರಬೇಕಾಗಿ ವಿನಂತಿ. ನಾಗಪ್ಪ ಸಂಗಣ್ಣವರ್.
ಸೋನ್ಯಾ.
ನಾಗಪ್ಪ ಸಂಗಣ್ಣವರ್ ವೇದಿಕೆ ಬರಬೇಕಾಗಿ ವಿನಂತಿ.